ಸ್ವಾಗತ. ನಾನು ನಿಮ್ಮ ಕೃಪಾ. ಎಲ್ರಿಗೂ ಸುಬ್ರಹ್ಮಣ್ಯ ಷಷ್ಠಿ ಹಬ್ಬದ ಶುಭಾಶಯಗಳು. ಹಾಗೆ ಆ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಆಶೀರ್ವಾದ ಸದಾ ನಿಮ್ಮ ಮೇಲೆ ಉಂಟಾಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಆರಂಭ ಮಾಡ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಅಥವಾ ಮದ್ದಿಡು ಕ್ರಿಯೆ ಹೊಟ್ಟೆಯಲ್ಲಿ ಆಗಿತ್ತು ಅಂತಂದರೆ ಖಂಡಿತವಾಗ್ಲೂ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಆರಂಭ ಮಾಡೋಣ. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ಮತ್ತೊಮ್ಮೆ, ಆ ಜಗದೀಶ್ವರಿಯ ಮಗನಾದಂತಹ ಸುಬ್ರಹ್ಮಣ್ಯ ಸ್ವಾಮಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ, ನೋಡಿ ನಮಗೆ ಸರ್ಪ ಪೂಜೆಗಳು ಅಂತಲೇ ಬರುತ್ತೆ. ಸೊ ನಮಗೆ ಶೀಘ್ರವಾಗಿ ಒಂದು ಸಂತಾನ ಪಡಿಬೇಕು ಅಂತಂದರೆ ಅಥವಾ ನಮ್ಮ ಜೀವನದಲ್ಲಿ ಉಂಟಾಗುವಂಥ ಹಲವಾರು ಸಮಸ್ಯೆಗಳಿಗೆ ನಾವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆಯನ್ನು ಮಾಡ್ತೀವಿ. ಸೊ ಹಾಗಾಗಿ ಇಂತಹ ಒಂದು ಸುಬ್ರಹ್ಮಣ್ಯ ಸ್ವಾಮಿಗೆ ನಾವು ಒಂದು ಚಂಪಷಷ್ಠಿ ಅಂತಲೂ ಹೇಳ್ತಾರೆ ಅಥವಾ ಷಷ್ಠಿ ಪೂಜೆ ಅಂತಲೂ ಹೇಳ್ತಾರೆ. ಯಾಕಂದರೆ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಶುಕ್ಲ ಪಕ್ಷದ ಷಷ್ಠಿ ದಿನದಂದು ನಾವು ಸುಬ್ರಹ್ಮಣ್ಯ ಸ್ವಾಮಿಗೆ ಸುಬ್ರಹ್ಮಣ್ಯ ಷಷ್ಠಿ ಅಂತ ಕರೆದು ಕಲಿಯುಗದಲ್ಲಿ ಆಪತ್ತಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಕಷ್ಟದಲ್ಲಿ ಕೂಗಿದ್ರು ಸಮೇತ ಕೂಡಲೇ ಮಾತನಾಡುವಂತಹ ಪ್ರತ್ಯಕ್ಷ ದೈವ ಅಂತಲೇ ಆ ಸುಬ್ರಹ್ಮಣ್ಯ ಸ್ವಾಮಿಯನ್ನ ನಾವು ಹೇಳ್ತೀವಿ. ಹಾಗಾಗಿ ಆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾವೆಲ್ಲ ಭಕ್ತರಾದವರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡೋಣ ಅಂತ ಹೇಳ್ತೀನಿ. ಹಾಗೇನೇ ಎಷ್ಟೋ ಜನಕ್ಕೆ ಆ ಸುಬ್ರಹ್ಮಣ್ಯ ಸ್ವಾಮಿಯು ಕ ಅಂದರೆ ಕುಲದೇವರು ಸಮೇತ ಆಗಿರ್ತಾರೆ. ಯಾಕಂದರೆ ತಮಿಳ್ನಾಡಲ್ಲಿ ನೀವು ನೋಡ್ಬೋದು ಮುರುಗನು, ಶರವಣನು, ಕಾರ್ತಿಕೇಯನು, ಆರ್ಮುಗಮನ್, ಈ ಥರ ವೇಲನ್, ಸ್ವಾಮಿನಾಥನ್ ಅಂತ ಹೇಳ್ಬಿಟ್ಟು ಹಲವಾರು ಹೆಸರುಗಳು ಆ ಸುಬ್ರಹ್ಮಣ್ಯ ಸ್ವಾಮಿಗಿದೆ. ನೋಡಿ, ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ನಾವು ಬೇಡಿಕೊಂಡು ಮಾಡುವಂತಹ ಸಕಲ ಕೆಲಸಗಳು ನಿರ್ವಿಘ್ನವಾಗಿ ನಡೆಯುತ್ತೆ ಅಂತ ಹೇಳ್ತೀವಿ. ಹಾಗೆ ಯಾರಿಗೆ ಸರ್ಪದೋಷಗಳಿರುತ್ತೋ ಅಂತಹ ದಂಪತಿಗಳಿಗೆ ಸಂತಾನ ಉಂಟಾಗದೇ ಇರುವಂತಹ ಸಂದರ್ಭದಲ್ಲೂ ಸಮೇತ ನೀವು ಸಂತಾನಕ್ಕೆ ಸಮೇತ ಪೂಜೆಯನ್ನ ಮಾಡ್ಬೋದು. ಅಷ್ಟೇ ಅಲ್ಲದೆ ಎಷ್ಟೋ ಜನ ಹೆಣ್ಮಕ್ಳು ಗರ್ಭ ಧರಿಸ್ತಾರೆ, ಗರ್ಭ ಧರಿಸದೆ ಇರುವಂತಹ ಎಷ್ಟೋ ಚಿಹ್ನೆಗಳು ಸಮೇತ ಅವರಲ್ಲಿ ಇರುತ್ತೆ. ಕೆಲವೊಮ್ಮೆ ನೀವು ನೋಡ್ಬೋದು, ಒಂದೇ ಸತಿ ಅಂದರೆ ಮುಟ್ಟಾಗಿ ಮತ್ತೆ ಮುಟ್ಟಾಗಿ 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 ಹೊಟ್ಟೆ ನೋವು ಬರುವಂತಹ ಹೆಣ್ಮಕ್ಳು ನೀವು ನೋಡ್ಬೋದು. ಅವರು ಸಮೇತ ಸುಬ್ರಹ್ಮಣ್ಯ ಸ್ವಾಮಿನ ಅಥವಾ ನಾಗದೇವನನ್ನು ಪೂಜಿಸೋದ್ರಿಂದ ಅಥವಾ ಸರ್ಪದೇವಗಳನ್ನು ಪೂಜಿಸೋದ್ರಿಂದ ಖಂಡಿತವಾಗ್ಲೂ ಶುಭ ಉಂಟಾಗುತ್ತೆ. ಹಾಗೆ ಕೆಲವರಿಗೆ ನೀವು ನೋಡಬೇಕು, ಹೃದಯ ಬಡಿತ ಮಕ್ಕಳಲ್ಲಿ ಅಂದರೆ ತಾಯಿ ಗರ್ಭವತಿ ಆದಾಗ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಇದ್ದಂತಹ ಸಂದರ್ಭದಲ್ಲಿ ಸ್ಕ್ಯಾನಿಂಗ್ ಮಾಡಿಸಿದಂತಹ ಸಂದರ್ಭದಲ್ಲಿ ಹೃದಯದ ಬಡಿತ ಇಲ್ಲ, ಆ ಮಗುವಿಗೆ ಹೃದಯ ಬಡಿತ ಇಲ್ಲದೆ ಇರೋದ್ರಿಂದ ನೀವು ಅದನ್ನು ತೆಗೆಸ್ಬೇಕು ಅಂತ ಹೇಳ್ತಾರೆ. ಯಾಕಂದರೆ ಈ ಹೃದಯ ಬಡಿತಕ್ಕೂ ಈ ಸರ್ಪಕ್ಕೂ ಸಂಬಂಧ ಇದೆ. ಹಾಗಾಗಿ ಯಾವ ವೈದ್ಯರ ಸಲಹೆ ಮೇರೆಗೆ ನೀವು ಗರ್ಭಸ್ರಾವ ಅಂದರೆ ಗರ್ಭಪಾತವನ್ನು ಮಾಡಿಸ್ಕೋತೀರೋ ಅದಕ್ಕಿಂತ ಮುಂಚೆ ನಮ್ಮ ಏನು ಸನಾತನ ಧರ್ಮದಲ್ಲಿ ಆಯಾಯ ಸಂದರ್ಭಕ್ಕೆ ನಮಗೆ ಭೂಲೋಕದಲ್ಲಿ ಪ್ರತಿಯೊಂದು ಪರಿಹಾರಗಳು ಸಿಗ್ತಾ ಹೋಗ್ತಾ ಇದೆ. ಹಾಗಾಗಿ ಸರ್ಪಕ್ಕೂ ಮನುಷ್ಯನಿಗೂ ಹೋಲಿಕೆಗಳಿದೆ. ಹಾಗಾಗಿ ಪುರುಷರಲ್ಲಿ ಉತ್ಪತ್ತಿಯಾಗುವಂತಹ ವೀರ್ಯ ಕಣಗಳು ಸ್ತ್ರೀಯಲ್ಲಿ ಉತ್ಪತ್ತಿಯಾಗುವಂತಹ ಅಂಡದೊಂದಿಗೆ ಸೇರಿದ್ರೆ ಸ್ತ್ರೀ ಗರ್ಭ ಧರಿಸಿ ಸಂತಾನವನ್ನು ಪಡಿತಾಳೆ. ಆದ್ದರಿಂದ ಪುರುಷನಲ್ಲಿ ಉತ್ಪತ್ತಿಯಾಗುವಂತಹ ವೀರ್ಯ ಕಣಗಳು ನೀವು ನೋಡ್ಬೋದು, ಸರ್ಪಾಕಾರವಾಗಿರುತ್ತೆ. ಸೊ ಹಾಗಾಗಿ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಕೈಯಲ್ಲಿ ಆ ವೇಲು ಅಂತ ಏನಿದೆ ಅದನ್ನು ನೋಡಿದಾಗಲೂ ಅದು ಸ್ಪರ್ಮ್ಸ್ ಥರನೇ ಕಾಣುತ್ತೆ, ಅಂದರೆ ತಲೆ ಮತ್ತು ಬಾಲ ಥರನೇ ಕಾಣುತ್ತೆ. ಇಂತಹ ಆ ಒಂದು ಸ್ವಾಮಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ಶುಭವಾಗುತ್ತೆ ಅಂತ. ಹಾಗೆ ಮನುಷ್ಯನ ಬೆನ್ನು ಮೂಳೆ ನೀವು ನೋಡ್ಬೋದು, ನಮಗೆ ಇಲ್ಲಿಂದ ಸ್ಪೈನಿಂದ ಹಿಡಿದು ಕೆಳಗಡೆ ಸೊಂಟ ತನಕನೂ ಸರ್ಪಾಕೃತಿಯಲ್ಲೇ ನಮ್ಮ ಏನು ಸರ್ವೈಕಲ್ಲು, ತೊರಾಸಿಕ್ಕು, ಆಮೇಲೆ ಲಂಬಾರ್ ರೀಜನು ಇದೆ. ಹಾಗೆ ಸರ್ಪದೋಷ ಇರುವಂತಹ ದಂಪತಿಗಳು ಸಮೇತ ಸಂತಾನಕ್ಕಾಗಿ ನೀವು ಆ ಸ್ವಾಮಿಯನ್ನ ಪ್ರಾರ್ಥನೆ ಮಾಡ್ಬೋದು. ಯಾಕಂದರೆ ಸಂತಾನಕ್ಕಾಗಿ ಎಷ್ಟು ಸಮಸ್ಯೆಯನ್ನು ಅನುಭವಿಸ್ತೀವಿ. ಹಾಗಾಗಿ ನಮ್ಮ ಸಪ್ತ ಚಕ್ರಗಳು ಏನಿದೆ ಆ ಸಪ್ತ ಚಕ್ರಗಳು ಬರುವಂಥದ್ದು ಬೆನ್ನಿನ ಮೂಳೆಯಲ್ಲೇ. ಸೊ ಇದು ಬಂದು ನಮ್ಮ ಸರ್ಪ ಪೂಜೆಗಳಲ್ಲೂ ಸಮೇತ ಬರುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ನಾಗದೇವರುಗಳಿಗೆ ನಾವು ಹೆಚ್ಚಿನ ಪ್ರಾಧಾನ್ಯತೆಯನ್ನು ನಾವು ನೀಡ್ತೀವಿ. ಜೊತೆಗೆ ಅದು ಆ ಸ್ವಾಮಿಯು ಪ್ರಪಂಚದಾದ್ಯಂತ ಅನಂತ ವಿಶ್ವದಲ್ಲಿ ಸಂಚರಿಸಿರುವಂತಹ ಸಂಚರಿಸುವಂತಹ ಒಂದು ಶಕ್ತಿಯಾಗಿರುತ್ತೆ ನಾಗದೇವರುಗಳು. ಹಾಗಾಗಿ ಭೂಮಿಯ ಮೇಲೆ ಜೀವಿಸುವಂತಹ ಎಲ್ಲ ಒಂದು ಜೀವಿರುವಂತಹ ವ್ಯಕ್ತಿತ್ವದ ದಲ್ಲೂ ಒಂದು ದೈವಿಕವಾದಂತಹ ಅಂಶವನ್ನು ನಾವು ಕಾಣ್ತೀವಿ. ಅಂತಹ ಒಂದು ದೈವಿಕ ಅಂಶ ಕಾಣುವಂಥದ್ದು ಗೋಮಾತೆಯಲ್ಲೂ ಉದಾಹರಣೆಗೆ ಹೇಳೋದಾದರೆ ಗೋಮಾತೆಯಲ್ಲಿ ಸಮೇತ ನಾವು ಆ ದೈವಿಕ ಅಂಶವನ್ನು ಕಾಣ್ತೀವಿ. ಹಾಗೆ ಬೇವಿನ ಮರವನ್ನು ನಾವು ಆದಿ ಪರಾಶಕ್ತಿ ಅಂತಲೂ ಹೇಳ್ತೀವಿ. ಹಾಗೆ ಮನುಷ್ಯರುಗಳಿಗೆ ಹೇಗೆ ರೂಪು, ರೇಖೆ, ಜೀವ ಎಲ್ಲ ಇದೆಯೋ ಆ ಇದೆಯೋ ಅದೇ ರೀತಿ ನಮ್ಮ ದೇಹದಲ್ಲಿ ಇರುವಂತಹ ಒಂದು ಸರ್ಪಾಕೃತಿಯಾಗಿ ಕುಂಡಲಿನಿ ಶಕ್ತಿಯು ಸಮೇತ ಇರುವಂಥದ್ದು. ಹಾಗಾಗಿ ನಮ್ಮ ಬೆನ್ನು ಮೂಳೆಯನ್ನು ಸರ್ಪಾಕೃತಿಗೆ ಹೋಲಿಸಿದ್ದಾರೆ. ಹಾಗಾಗಿ ನಾವು ಸರ್ಪದ ಶರೀರದಲ್ಲೇ ನಾವು ಅಂತರ್ ಅಂದರೆ ಅಂತರ್ಲೀನರಾಗಿದ್ದೀವಿ ಅಂತಲೇ ಹೇಳ್ತೀವಿ. ಹಾಗಾಗಿ ನಾವು ನಾಗಶಕ್ತಿಯನ್ನು ಹೆಚ್ಚಾಗಿ ಆರಾಧಿಸಿದಂತೆ ನಾವು ಹೆಚ್ಚು ಹೆಚ್ಚು ಲಾಭವನ್ನು ಪಡಿತೀವಿ ಅಂತ ಹೇಳ್ತೀವಿ. ಹಾಗೆ ಹಾವಿನ ಹುತ್ತದಲ್ಲಿ ಏನು ಮಾಡಿಬಿಟ್ರೆ ಇದಾಗುತ್ತಾ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಗೆಜ್ಜಲು ಹುತ್ತವನ್ನು ಕಟ್ಟಿದ್ರು ದೈವನಾಗರುಗಳು ಬಂದು ಅಲ್ಲಿ ನಿಮಗೆ ಸಂಚಾರ ಮಾಡಿ ಹೋಗೋದ್ರಿಂದ ನಮಗೆ ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಮಾಂಗಲ್ಯ ದೋಷಗಳಿರ್ಬೋದು, ಕಳತ್ರ ದೋಷಗಳಿಗೆ ಇರ್ಬೋದು, ಚರ್ಮದ ಸಮಸ್ಯೆಗಳಿರ್ಬೋದು, ಅಥವಾ ವಿವಾಹಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿರ್ಬೋದು, ಅಥವಾ ಅಮಾನುಷ ಶಕ್ತಿಗಳು ಅಥವಾ ಸೂಪರ್ ನ್ಯಾಚುರಲ್ ಎನರ್ಜೀಸ್ ಅಂತ ಏನು ಹೇಳ್ತೀವಿ ಅದಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಅಥವಾ ತುರುಕೆಗಳು, ಚರ್ಮವ್ಯಾಧಿಗಳು, ರಕ್ತವ್ಯಾಧಿಗಳು, ಇವೆಲ್ಲವನ್ನು ಆ ಹುತ್ತದ ಮಣ್ಣಿನ ಪ್ರಸಾದದಿಂದ ಸೇವನೆಯನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ಶುಭವೇ ಉಂಟಾಗುತ್ತೆ. ಯಾಕೆ ಅಂತಂದರೆ ಇಂತಹ ಹುತ್ತದಲ್ಲಿ ಬಂದು ದೈವಿಕ ನಾಗರುಗಳೇ ಒಂದು ಸಂಚಾರ ಮಾಡಿರ್ತಾರೆ. ಹಾಗಾಗಿ ಸರ್ಪ ದೇವತೆಗಳು ಸಂತುಷ್ಟಗೊಂಡು ಆ ಜಾಗಕ್ಕೆ ಬಂದಂತಹ ಸಂದರ್ಭದಲ್ಲಿ ನಮಗೆ ಸರಿಯಾದ ಒಲುಮೆ ಆಯಿತು ಪೂರ್ವಜನ್ಮದ ಪುಣ್ಯದಿಂದರೆ ಖಂಡಿತವಾಗ್ಲೂ ನಮಗೆ ಇಂತಹ ಒಂದು ಪರ್ವದಿನಗಳು, ಯಾಕಂದರೆ ಪ್ರತ್ಯೇಕವಾದಂತಹ ಪರ್ವದಿನಗಳು ಅಂತ ನಾವು ಹೇಳ್ತೀವಿ. ಅದರಲ್ಲಿ ನಾವು ಮಹಾಶಿವರಾತ್ರಿ ಆಗಿರ್ಬೋದು, ನಾಗರ ಪಂಚಮಿ ಆಗ್ಬೋದು, ನಾಗರ ಚೌತಿ ಆಗ್ಬೋದು, ಅಥವಾ ಸುಬ್ರಹ್ಮಣ್ಯ ಷಷ್ಠಿ, ಈ ದಿನಗಳಲ್ಲಿ ಸರ್ಪಗಳು ಹಾವಿನ ಹುತ್ತಗಳ ಹತ್ತಿರ ಬಂದು ಅವರ ಅವರದೇ ಆದಂಥ ಒಂದು ದೈವಿಕ ಶಕ್ತಿಯನ್ನು ಬಿಟ್ಟು ಹೋಗ್ತಾರೆ. ಆದ್ದರಿಂದ ನಾವು ಅಂತಹ ಒಂದು ಸಂದರ್ಭದಲ್ಲಿ ಆರಾಧನೆ, ಪೂಜೆ, ಮಂತ್ರಗಳು, ಹೋಮ ಹವನಗಳು, ದಾನ, ಉಪವಾಸ ಇವೆಲ್ಲವನ್ನು ಮಾಡಿದಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಮಗೆ ಒಳಿತಾಗುತ್ತೆ ಅಂತ ಹೇಳ್ತೀನಿ. ಹಾಗೆ ನಮಗೆ ಇಂತಹ ಒಂದು ಒಂದು ಹುತ್ತಗಳು ಸಿಗದೆ ನಿಮಗೆ ಅಪರೂಪವಾಗಿರುತ್ತೆ. ಅಂತಹ ಹುತ್ತಗಳಲ್ಲಿ ನೀವು ಹುಡುಕಬೇಕಾಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಈಗ ಎಲ್ಲವೂ ಒಂದು ಹುತ್ತ ಇರುವಂಥ ಜಾಗದಲ್ಲಿ ದೈವಿಕ ಕ್ಷೇತ್ರ ಇದ್ದೇ ಇದೆ. ಸೊ ಅದನ್ನು ಅಪಚಾರ ಮಾಡಬೇಡಿ. ಪ್ರತಿಯೊಂದು ಜಾಗಕ್ಕೂ ಅದರದೇ ಆದಂತಹ ಮಹತ್ವ ಇದೆ. ಹಾಗೇನೇ ಪ್ರತಿಯೊಂದು ಹುತ್ತದಲ್ಲೂ ತನ್ನದೇ ಆದಂತಹ ದೈವಿಕ ಶಕ್ತಿಯಲ್ಲಿರುವಂತಹ ನಾಗದೇವರುಗಳು ಬಂದು ಸಂಚಾರ ಮಾಡಿ ಹೋಗ್ತಾರೆ. ಇದು ನೂರಕ್ಕೆ ನೂರು ನಿಜ. ಯಾಕಂದರೆ ಎಲ್ಲ ದೈವಗಳು ಬಂದು ಏಕಕಾಲದಲ್ಲೇ ಆ ಹುತ್ತದ ಹತ್ರ ಬರಲ್ಲ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಏನು ಏಳು ದಿನಗಳಿದೆ, ಭೂಮಿ ಮೇಲೆ ಕಾಣಿಸ್ಕೊಳ್ಳುವಂತಹ ಪ್ರತಿಯೊಂದು ಸರ್ಪಗಳಿಗೂ ತನ್ನದೇ ಆದಂತಹ ಹೆಸರುಗಳಿದೆ. ಹಾಗಾಗಿ ನಾವು ಇಂತಹ ಒಂದು ಸರ್ಪ ಆರಾಧನೆಯನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಏನು ಮಂತ್ರ ಪಠನೆಗಳು ಅಥವಾ ತನ್ ಮಂತ್ರ ಪಠನೆಗಳು, ಹೋಮ ಹವನಗಳನ್ನು ಮಾಡ್ಕೊಳ್ಳೋದ್ರಿಂದ ಸಾರಿ ನಮ್ಮ ಮೂಲಾಧಾರ ಚಕ್ರ ಏನಿದೆ ಅದು ಆಕ್ಟಿವೇಟ್ ಆಕ್ಟಿವೇಶನ್ ಆಗೋಕ್ಕೆ ಶುರುವಾಗುತ್ತೆ. ಆಗ ಅಂತಹ ಸಂದರ್ಭದಲ್ಲಿ ನಾವು ಸೇವಿಸುವಂತಹ ಹುತ್ತದ ಮಣ್ಣಿನ ಪ್ರಸಾದಗಳಾಗಿರ್ಬೋದು ಅಥವಾ ಹುತ್ತ ದೇವರ ಆಶೀರ್ವಾದದಿಂದ ನಮಗೆ ಸರ್ವ ಪಾಪಗಳು ಪರಿಹಾರ ಆಗಿ ಸರ್ಪ ದೇವತೆಗಳು ಏನಾದರೂ ನಿಮಗೆ ಆಶೀರ್ವಾದ ಮಾಡಿತು ಅಂದರೆ ಖಂಡಿತವಾಗಲೂ ಸಂತೃಪ್ತಿಯಿಂದ ನೀವು ಅವರ ಅನುಗ್ರಹವನ್ನು ಪಡೆದು ಸಂತಾನದ ಸಮಸ್ಯೆಗಳನ್ನು ತೊಲಗಿಸಿಬಿಟ್ಟು ನೀವು ಆರೋಗ್ಯವನ್ನು ಪಡಿಬೋದು, ಸಂತಾನವನ್ನು ಸಮೇತ ಪಡಿಬೋದು. ಇಲ್ಲಿ ನೀವು ನೋಡ್ಬೋದು, ಒಂದು ನಿಮಗೆ ಜಾತಕದಲ್ಲಿ ಸರ್ಪದೋಷ ಆಗಿರ್ಬೋದು ಅಥವಾ ಕೇತುಗ್ರಸ್ತ ಸರ್ಪಶಾಪ ಅಂತ ಏನು ಹೇಳ್ತೀವಿ, ಇವೆಲ್ಲವೂ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಸಂತಾನಕ್ಕೆ ಸಮಸ್ಯೆಗಳು ಉಂಟಾಗುತ್ತೆ, ಸಂತಾನಕ್ಕೆ ಅಡ್ಡಿ ಉಂಟಾಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಸಮೇತ ನೀವಿಂತಹ ಪರಿಹಾರಗಳನ್ನು ಮಾಡ್ಕೋಬೋದು. ಜೊತೆಗೆ ನಿಮಗೆ ಭೂಮಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಈ ಥರ ಇದ್ದಂತಹ ಸಂದರ್ಭದಲ್ಲೂ ಸಮೇತ ಇಂತಹ ಒಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನು, ಯಾಕಂದರೆ ಪ್ರತಿಯೊಂದು ಸ್ವಾಮಿಗಳು ಅಥವಾ ದೈವಿಕ ಶಕ್ತಿಗಳು ನಮಗೆ ಹಾವಿನ ರೂಪದಲ್ಲೇ ಈ ಭೂಲೋಕದಲ್ಲಿ ಸರ್ಪದ ರೂಪದಲ್ಲೇ ಸಂಚಾರ ಮಾಡಿ ತನ್ನ ಅಗೋಚರವಾದಂತಹ ಶಕ್ತಿಯನ್ನು ಕೆಲವು ವ್ಯಕ್ತಿಗೆ ಅದನ್ನು ಸೂಚಿಸಿ ಅದರಿಂದ ಏನು ಆಯಾಯ ಸಂದರ್ಭಕ್ಕೆ ಪೂಜೆ ಪುರಸ್ಕಾರಗಳನ್ನು ನೀವು ಮಾಡ್ ಅಂದರೆ ಮಾಡಿಕೊಂಡು ಹೋದಂತಹ ಸಂದರ್ಭದಲ್ಲಿ ಪರಿಹಾರಗಳು ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ನನ್ನ ನೇರವಾಗಿ ಭೇಟಿಯಾಗ್ಬೋದು. ಮೇಡಮ್, ಖಂಡಿತ ನಾವೆಲ್ಲೋ ಹೊರಗಡೆ ಇದ್ದೀವಿ, ನಾವು ನಮ್ಮ ಮನೆಗೆ ಬರೋಕ್ಕಾಗ್ತಾ ಇಲ್ಲ, ಏನು ಮಾಡ್ಬೋದು? ಖಂಡಿತವಾಗ್ಲೂ ನೀವು ಅವತ್ತಿನ ದಿನ ಶುಚಿರ್ಭೂತರಾಗಿ ಸಾಧ್ಯವಾದಷ್ಟು ಏನು ಸಾತ್ವಿಕವಾದಂಥ ಆಹಾರವನ್ನು ತಗೋಬೇಕು. ತಗೊಂಡು ಆನಂತರದಲ್ಲಿ ನೀವು ಓಂ ನಾಗರಾಜಾಯ ನಮಃ, ಓಂ ನಾಗರಾಜಾಯ ನಮಃ ಅಂತ ಹೇಳಿ ಸತತವಾಗಿ ನೀವು ಮುಂದಿನ ಷಷ್ಠಿಯವರೆಗೂ ನೀವು ಪಠನೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇರಲಿ ಇವರೇ ನೂರಕ್ಕೆ ನೂರು ಬಗೆಹರಿಯುತ್ತೆ. ಯಾಕಂದರೆ ನೀವು ದೃಢವಾದ ನಿರ್ಧಾರ ಬೇಕು, ಜೊತೆಗೆ ಪ್ರೀತಿ ಭಕ್ತಿ ಇವೆಲ್ಲವೂ ಇರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಅದಕ್ಕೆ ದಾರಿ ಆಗುತ್ತೆ. ಯಾವಾಗ ಇಂತಹ ನಾಗದೇವರ ಆರಾಧನೆಯನ್ನು ನಾವು ಮಾಡ್ತಾ ಬರ್ತೀವಿ ಅಂತಹ ಸಂದರ್ಭದಲ್ಲಿ ನಿಮಗೆ ನಿಮ್ಮ ಚಕ್ರಗಳು ಏನಿದೆ, ಸಪ್ತ ಚಕ್ರಗಳು ನಿಮಗೆ ಅಲೈನ್ಮೆಂಟ್ ಆಗುತ್ತೆ. ಜೊತೆಗೆ ಅದರಲ್ಲಿ ಏನೇನು ಬ್ಲಾಕೇಜಸ್ ಇರುತ್ತೆ ಆ ಬ್ಲಾಕೇಜಸ್ ಎಲ್ಲ ಕ್ಲಿಯರ್ ಆಗಿ ನಿಮಗೆ ನಮ್ಮಂಥವರ ವಿಡಿಯೋದ ಮುಖಾಂತರ ಒಂದು ಕನ್ಸಲ್ಟೇಷನ್ ತಗೊಳ್ಳೋದು ಅಥವಾ ಯಾವುದೋ ಒಂದು ರೂಪದಲ್ಲಿ ನಿಮಗೆ ನಿಮ್ಮ ಕರ್ಮಗಳು ಕಳಿಬೇಕು ಅಂತ ಬಂದಿದ್ರೆ ಖಂಡಿತವಾಗ್ಲೂ ಪರಿಹಾರಕ್ಕೆ ದಾರಿಯಾಗುತ್ತೆ. ಓ ಇದೆಲ್ಲ ಆಗ್ಬಿಡುತ್ತಾ, ಇದೆಲ್ಲ ಆಗಲ್ಲ, ಇದೆಲ್ಲ ಉಡಾಪೆ, ಆ ಜಾಗ ಈ ಜಾಗ ಅದೆಲ್ಲ ಇಲ್ಲ. ನಿಮಗೆ ಕರ್ಮ ಪರಿಹಾರ ಆಗಬೇಕು ಅಂತೇಳಿ ನಿಮಗೆ ಬಂದಿತ್ತು ಸಮಯ ಅಂದರೆ ಖಂಡಿತವಾಗ್ಲೂ ಎಲ್ಲಿಂದ ನಾವು ಬಂದು ನೀವು ಪರಿಹಾರವನ್ನು ಮಾಡಿಸ್ಕೋಬೋದು ಅಥವಾ ಮಾಡ್ಕೋಬೋದು. ಆ ಪ್ರಕೃತಿ ಮಾತೆ ಅಥವಾ ಹುತ್ತದಲ್ಲಿ ಇರುವಂತಹ ದೈವಿಕ ಶಕ್ತಿಗಳು ಏನಿದೆ ಖಂಡಿತವಾಗ್ಲೂ ನಿಮಗೆ ಒಳಿತನ್ನು ಮಾಡುತ್ತೆ ಅಂತ ಹೇಳ್ತೀನಿ. ಹಾಗೇನೇ ಇಂತಹ ಒಂದು ಸುಬ್ರಹ್ಮಣ್ಯ ಷಷ್ಠಿಯ ದಿನ ನೀವು ಆದಷ್ಟು ಸಾತ್ವಿಕವಾಗಿದ್ದು ಜೊತೆಗೆ ಫಲಹಾರವನ್ನು ತಗೊಂಡು, ಯಾಕಂದರೆ ಈಗ ವೃದ್ಧರು ವಯಸ್ಸಾದವರು ಎಲ್ಲರೂ ಇರ್ತೀವಿ, ಅವರೆಲ್ಲರೂ ನಾವು ಅನ್ನ ನೀರು ಬಿಟ್ಟು ಇರೋಕ್ಕಾಗಲ್ಲ. ಅಂತಹ ಸಂದರ್ಭದಲ್ಲಿ ಹೆಚ್ಚಿನ ಮಹತ್ವವನ್ನು ದಾನಗಳಿಗೆ, ಮಂತ್ರಗಳಿಗೆ, ಹೋಮಗಳಿಗೆ, ಹವನಗಳಿಗೆ ನೀವು ಹೆಚ್ಚಿನ ಒತ್ತನ್ನು ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಳಿತಾಗುತ್ತೆ ಅಂತ. ಯಾಕಂದರೆ ನಮ್ಮ ಕ್ಷೇತ್ರ ಬಂದು ಶ್ರೀ ದಕ್ಷಿಣ ನಾಗಕಾಳಿಕ ಕ್ಷೇತ್ರ ಬಂದು ಇದು ಸಮೇತ ನಾಗನ ಕ್ಷೇತ್ರವಾಗಿರೋದ್ರಿಂದ ಇಲ್ಲಿಯೂ ಸಮೇತ ನಿಮ್ಮ ಸಂಕಲ್ಪಗಳನ್ನು ಸಮೇತ ನೀವು ಮಾಡ್ಕೋಬೋದು ಅಂತ ಹೇಳ್ತೀನಿ. ಇಲ್ಲಿ ಸಂಕಲ್ಪ ಮಾಡಿಕೊಂಡಂತಹ ಸಂದರ್ಭದಲ್ಲಿ ನಿಮಗೆ ಹಲವಾರು ಸಮಸ್ಯೆಗಳು, ದೈಹಿಕ ಬಾಧೆಗಳು ಅಥವಾ ಶಕುನದಲ್ಲಿ ಅಥವಾ ಕನಸುಗಳು ಕೆಟ್ಟ ಕೆಟ್ಟದಾಗಿ ಬರ್ತಾ ಇರುತ್ತೆ, ಇದೆಲ್ಲವೂ ಇತ್ತು. ಅಥವಾ ಬೆಚ್ಚಿ ಬೀಳುವಂಥದ್ದು, ಗರ್ಭಸ್ರಾವ ಆಗುವಂಥದ್ದು, ಅಂಗವಿಕಲತೆ ಉಂಟಾಗುವಂಥದ್ದು, ಒಂಥರ ಬುದ್ಧಿ ಜ್ಞಾನ ಇಲ್ದಂಗೆ ಆಗುವಂಥದ್ದು, ತಂದೆ ತಾಯಿಂದಿರು ಮಕ್ಕಳಿಗೆ ಎಷ್ಟೇ ಹೇಳಿದ್ರು ಅದು ಅರ್ಥ ಆಗದೇ ಇರುವಂಥದ್ದು, ಸದಾ ಆಸ್ಪತ್ರೆಗೆ ಹಣ ಸುರಿಯುವಂಥದ್ದು, ಈ ಥರ ಎಲ್ಲ ಕೆಲವರಿಗೆ ನೀವು ನೋಡ್ಬೋದು ಗಂಡ ಹೆಂಡತಿ ಸೇರೋಕ್ಕಾಗದೆ ಲೈಂಗಿಕ ಕ್ರಿಯೆಯಲ್ಲೂ ಸಮಸ್ಯೆಗಳಿರುತ್ತೆ ಅಥವಾ ನಪುಂಸಕತೆತನ ಇರುತ್ತೆ, ಸಂತಾನದ ಸಮಸ್ಯೆ ಇವೆಲ್ಲವೂ ಇರುತ್ತೆ. ಇಂಥ ಎಲ್ಲದಕ್ಕೂ ನಿಮಗೆ ಇಂತಹ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ನಮ್ಮ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಸುಬ್ರಹ್ಮಣ್ಯ ಷಷ್ಠಿಯು ಅತ್ಯಂತ ಒಂದು ಉಪಾಯ, ಅಂದರೆ ಉಪಾಯವನ್ನು ನಾವು ಮಾಡ್ಕೋಬೇಕು. ಆ ಪ್ರಕೃತಿ ನಮಗೆ ಆಯಾಯ ಸಮಯಕ್ಕೆ ನಮಗೆ ಒಂದು ಸಮಯವನ್ನು ಕೊಡ್ತಾ ಇರುತ್ತೆ. ಇದನ್ನು ನಾವು ಏನು ನಿರ್ಲಕ್ಷ್ಯ ಮಾಡದೆ, ಭೂಮಿಯಲ್ಲಿ ನಿರ್ಲಕ್ಷ್ಯ ಮಾಡಬೇಡಿ. ಯಾಕಂದರೆ ಭೂಮಿಯಲ್ಲಿ ಸದಾ ಎಷ್ಟೋ ಸರ್ಪಗಳು ತಿರುಗಾಡ್ತಾ ಇರುತ್ತೆ. ಆದರೆ ಇಲ್ಲಿ ದೈವಿಕ ಸರ್ಪಗಳೇ ಬೇರೆ. ಎಲ್ಲ ಹೇಳ್ತಾರೆ ಆ ಎಲ್ಲೋ ಎಲ್ಲಿ ಏನಾದದು ಮಲೇಷ್ಯಾ, ಸಿಂಗಾಪುರ ಅಲ್ಲೆಲ್ಲ ಹಾವುಗಳನ್ನ ತಿಂತಾರೆ, ಹಾಗೆ ಸರೀಸೃಪಗಳು ನಿಜ ಇಲ್ಲ ಅಂತ ಹೇಳಿಲ್ಲ. ಆದರೆ ಇಲ್ಲಿ ದೈವಿಕ ನಾಗರುಗಳೇನೆ ಬೇರೆ, ನಾಗರುಗಳನ್ನೇ ಬೇರೆ. ಇದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಖಂಡಿತ ನಮಗೆ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ಸೊ ಇಂತಹ ವಿಡಿಯೋನ ಹಲವಾರು ಜನಕ್ಕೆ ಶೇರ್ ಮಾಡಿ. ಓಂ ನಾಗರಾಜಾಯ ನಮಃ, ಓಂ ಶ್ರೀ ದಕ್ಷಿಣ ನಾಗಕಾಳಿಕ ರಕ್ಷ ರಕ್ಷ ಜಗನ್ಮಾತೆಯೇ ನಮಃ ಅಂತ ಹೇಳಿ ಯಾರು ಇವತ್ತಿನ ದಿನ ಈ ವಿಡಿಯೋನ ನೋಡಿದಿರಿ, ಖಂಡಿತವಾಗ್ಲೂ ಇದೆರಡೂ ಮಂತ್ರವನ್ನು ಟೈಪ್ ಮಾಡಿ ಹಾಕಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ನಮಸ್ಕಾರ.